ಲಾ ಅಂಡ್ ಆರ್ಡರ್ ಎಲ್ಲಿಗೆ ಬಂತು ಅನ್ನೋದಕ್ಕೆ ಮಾರ್ಚ್ 31ನೇ ತಾರೀಕು ಒಂದು ತಿಂಗಳ ಮೊದಲೇ ನಿನ್ನನ್ನು ಹೊಡಿತೀವಿ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ, ಅದು ಪ್ರೈವೇಟ್ ಅಲ್ಲ, ಅವರವರೇ ಹಂಚ್ಕೊಂಡಿದ್ದಲ್ಲ, ಸುಹಾಸ್ ಶೆಟ್ಟಿಯನ್ನು ಟ್ಯಾಗ್ ಮಾಡಿದ್ರು.
ಮಾಡ್ಕೋಬೋದು ಕಣೋ. ಇಂಥ ಬೇಕುಪ್ ನನ್ ಮಕ್ಳು ಏನೋ ಮಾಡೋದು?
ಅದಕ್ಕೂ ಒಂದು ಸೊಲ್ಯೂಷನ್ ಇದೆ.
ಮತ್ತೆ ಯಾಕೆ ಅವನು ಕಂಪ್ಲೇಂಟ್ ಕೊಟ್ಟಿಲ್ಲ? ಮತ್ತೆ ಯಾಕೆ ಅವನು ಕಂಪ್ಲೇಂಟ್ ಕೊಟ್ಟಿಲ್ಲ? ವಿಶ್ವ ಹಿಂದೂ ಪರಿಷತ್ ಏನು ಮಾಡ್ತಿತ್ತು? ಬಜರಂಗದಳ ಏನು ಮಾಡ್ತಿತ್ತು? ಶ್ರೀರಾಮ ಸೇನೆ ಏನು ಮಾಡ್ತಿತ್ತು?
ಮುಚ್ಕೊಂಡು ಕೂತ್ಕೊಳ್ಳ.
ಇದಕ್ಕೊಂದು ಹತೋಟಿಯನ್ನು ತರಬೇಕಲ್ಲ.
ಅದನ್ನೇನ್ ಮಾತಾಡ್ತಿರೋದ್ರಿ?
ಏನು ರೇ ಉಪಯೋಗ ಏನಿದೆ ರೀ VHP ಇಂದ, ಬಜರಂಗದಳದಿಂದ? ಯಾರಿಗಾರು ಏನಾದ್ರು ಅನುಕೂಲ ಆಗಿದೆಯಾ? ಬ್ಯಾನ್ ಮಾಡಕ್ ಹೇಳ್ರಿ. ಇವಾಗ ಎಲೆಕ್ಷನ್ ದಿನ ಮುಂಚೆ ಕಾಂಗ್ರೆಸ್ ಸರ್ಕಾರ ಪ್ರಾಮಿಸ್ ಮಾಡ್ತಲ್ವಾ ಬಜರಂಗದಳಕ್ಕೆ ಬ್ಯಾನ್ ಮಾಡ್ತೀವಂತ. ಈ ತರ ಪುಂಡ್ರು, ಈ ತರ ಕೇಡಿಗಳನ್ನ ಇಟ್ಕೊಂಡು ಇದೇನಾದ್ರು ರಾಜ್ಯ ಇದರಿಂದ ಏನಾದ್ರು ಉದ್ಯೋಗ ಇದೆಯಾ? ಏನಾದ್ರು ಒಳ್ಳೇದಾಗುತ್ತಾ ಇವರಿಂದ?
ನಮ್ ಎಂಜಲು, ನಮ್ ಉಚ್ಚೆ ಕುಡ್ದು ನಮ್ ಏಳ್ ತಿಂದು ಬದುಕದ್ ನನ್ನ ಮಕ್ಕಳು ನೀವು ಇವತ್ತು ಬಂದು ಮಾತಾಡ್ತಾವ್ರೆ. ಏನಣ್ಣ?
ಇದನ್ನ ಹೇಳಕ್ ಬಿಡಿ ಅಜಿತ್ ಅವರೇ.
ಬಜರಂಗ ದಳದ ಸಕ್ರಿಯ ಕಾರ್ಯಕರ್ತನೊಬ್ಬನ ಕೊಲೆಯಾಗಿದೆ.
144
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಬಿಜೆಪಿ ಯಾಕ್ರಿ ಮಾತಾಡುತ್ತೆ? ಕಾನೂನು ಮಾತಾಡ್ಲಿ, ಕಾನೂನು ಮಾತಾಡಕ್ ಹೇಳ್ರಿ.
ರವಿಕುಮಾರ್ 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 ಅವರು ಒಂದ್ ನಿಮಿಷ.
ಇವನ್ ತೆಗೆದು ಹೊಡಿರಲ್ಲ, ಇವ್ನು ಯಾಕೊಂಡು ಹೊಡಿರ ನನ್ ಮಗನ್.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ರವಿ ಅವರು ಕೇಳ್ತಾ ಇದಾರಲ್ವಾ?
ಮೊದ್ಲು
ಇದೇ ಪ್ರವೀಣ್ ನೆಟ್ಟಾರು ಶವಯಾತ್ರೆ ನಡೆದಾಗ ಸೆಕ್ಷನ್ 144 ಹಾಕಿದ್ಯಾರು?
ಇದನ್ನ ಈ ತರ ಕೊಲೆ ಪಾತಕರು ಯಾರಿದ್ದಾರೆ ಅವ್ರನ್ನ ಶೂಟ್ ಅಟ್ ಸೈಟ್ ಮಾಡ್ಲಿ, ಶೂಟ್ ಅಟ್ ಸೈಟ್ ಮಾಡ್ಲಿ.
ಇದೇ ಬಿಜೆಪಿ ಸರ್ಕಾರ. ಆ ದಿನ ಲಾಂಗು ಮಚ್ಚು ಎತ್ಕೊಂಡು ನಡೆದಿಲ್ವಾ? ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಹೇಳ್ಕೊಂಡು ಲಾಂಗು ಮಚ್ಚು ತೋರಿಸ್ಕೊಂಡು ಹೋಗಿಲ್ವಾ?
ಅಬ್ದುಲ್ ರಜಾಕ್, ನೀವ್ ಯಾಕೆ ಹಂತಕರನ್ನು ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಿ?
ಇವರೆಲ್ಲ ದೇವ್ರ ಯಾತ್ರೆಯಲ್ಲಿ. ನಾನ್
ಇನ್ ಇವನ್ ಎಂಟ್ರಿ ಆಯ್ತು, ಇನ್ನು ಏನೇನ್ ಕಾದಿದ್ಯೋ ಏನೋ.
ನೀವು ಹೇಳಿದ್ರಲ್ಲ, ಒಂದು ನ್ಯಾಷನಲ್ ಚಾನೆಲ್ನಲ್ಲಿ ಕೂತ್ಕೊಂಡು ಕೊಲೆಯನ್ನ ಬೆಂಬಲಿಸಿದ ವಿಷಯ.
ಅಜಿತ್ ಜಿ ಡಿಬೇಟ್ ಅದಲ್ಲ, ಅಜಿತ್ ಜಿ ಡಿಬೇಟ್ ಅದಲ್ಲ ಅಜಿತ್ ಜಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಡಿಬೇಟ್ ಪಬ್ದಾಳಿದಾ? ಪಬ್ದಾಳಿ ಡಿಬೇಟಾ?
13 ಕೇಸಸ್ ಅಲ್ಲೂ ಝೀರೋ ಕನ್ವಿಕ್ಷನ್, ಕ್ಲೀನ್ ಚೀಟ್ ಸಿಕ್ಕಾಗಿದೆ.
ಪಬ್ದಾಳಿ ಡಿಬೇಟಾ? ಹಂಗೆ ಹಂಗೆ my dear friend Razak, pub ದಾಳಿಯ ಕೇಸ್ ಏನಾಗಿದೆ ಅಂತ ನೋಡಿ.
Let us not discuss that. non ಕೇಳ್ತಿರೋದು ಹೌದು, ಕ್ಲೀನ್ ಚೀಟ್ ಸಿಕ್ಕಿದೆ.
ಹಾ, ಮತ್ತೆ ಅಲ್ಲ, ನೀವು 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 ಪ್ರಸ್ತಾಪಿಸ್ಬೋದು.
ಅಲ್ಲೇ ಮಾಡಿದ ಸತ್ಯನ, ಅಲ್ಲೇ ಮಾಡಿದ ಸತ್ಯನ, ಅಲ್ಲೇ ಮಾಡಿದ ಸತ್ಯನ.
ಅರೆ, ನೀವು ಬೈದಿದ್ ಸತ್ಯ ಅಲ್ವಾ? ನೀವು ಬೈದಿದ್ ಸತ್ಯ ಅಲ್ವಾ?
ನಾನು ಕ್ರೈಮ್ ಮಾಡಿಲ್ಲ, ನಾನು ಕ್ರೈಮ್ ಮಾಡಿಲ್ಲ, ನಾನು ಕ್ರೈಮ್ ಮಾಡಿಲ್ಲ.
ನೀವು ಬೆಂಬಲಿಸ್ಕೊಂಡು ಮಾತಾಡಿದ್ ಸತ್ಯ ಅಲ್ವಾ? ಬೆಂಬಲಿಸಿಕೊಂಡು ಮಾತಾಡಿದ್ ಸತ್ಯ ಅಲ್ವಾ?
ನಾನು ಹೇಳಿದ್ದೇನೆ ಹೇಳಿ, ನಾನು ಹೇಳಿದ್ದೇನೆ ಹೇಳಿ. ಸಿಂಪಲ್ ಒಂದು ಮಾತು ಇವತ್ತು ಹೇಳಿದೆ ನಿಮ್ಮ ಚಾನೆಲ್ ಮೇಲೆ.
ನಾನು ಸಿಂಪಲ್ ಆಗಿ ಒಂದು ಕೇಳ್ತೀನಿ, ಒಂದ್ ನಿಮಿಷ, ಸಿಂಪಲ್ ಆಗಿ ಕೇಳ್ತೀನಿ, ಸಿಂಪಲ್ ಆಗಿ ಕೇಳ್ತೀನಿ ರೀ.
ಒಬ್ಬ ರೌಡಿ ಇದೇ ತರ ನೆಗದ್ ಬಿದ್ದು ಸಾಯೋದು, ಇವನು ಇಬ್ಬರನ್ನ ಕೊಂದಾಕಿದ್ರಿ, ಮರ್ಡರ್ ಕೇಸ್ ನಡೀತಾ ಇದ್ರು ಇವ್ರ ಮೇಲೆ.
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ನಾನು ಸಿಂಪಲ್ ಆಗಿ ಕೇಳ್ತಾ ಇದ್ದೀನಿ ನಿಮಗೆ.
ಯಾರ ಬಗ್ಗೆ ನಾವು ಮಾತಾಡ್ತಿದ್ವಿ?
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ, ತೆಗೆದು ಮಕ್ಕದ ಮೇಲೆ ಬಿಟ್ಟೆ ಅಂದ್ರೆ ತಲೆ ಒಳ್ಳೆ ಚೆಂಡೋದಂಗ್ ಹೋಯ್ತಿರ್ಬೇಕು. ಪರ್.
ಇರಾನ್ನಲ್ಲಿ ಅಯಾತುಲ್ಲಾ ಖೊಮೇನಿ ಹಿಜಾಬ್ ಹಾಕೊಂಡಿಲ್ಲ ಅನ್ನೋ ಕಾರಣಕ್ಕೊಬ್ಬ ಮಹಿಳೆಯನ್ನ ನಡು ರಸ್ತೆಯಲ್ಲಿ ಬಡದು ಸಾಯಿಸ್ತಾನಲ್ಲ, ನಡುದ್ರೆ ರಸ್ತೆಯಲ್ಲಿ ಬಡದು ಸಾಯಿಸ್ತಾನಲ್ಲ, ಅವ್ರು ಮಾಡಿದ್ದಕ್ಕೂ ಇದಕ್ಕೆ ಏನ್ ವ್ಯತ್ಯಾಸ ಇದೆ?
ಅವನ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ.
ಏನ್ ವ್ಯತ್ಯಾಸ ಇದೆ?
ನಮ್ಮ ದೇಶ ಸೆಕ್ಯುಲರಿಸಮ್.
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ್ಕಾರ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.